ನಮಸ್ಕಾರ ರೀ ಗುರುಗಳೇ.
ಬಾರೋ ಬಾರೋ ಹನುಮಂತ, ಯಾಕ ದೂರ?
ಆರಾಮದಿರಿ?
ಆರಾಮಪ್ಪ.
ಏನಿಲ್ರಿಪ್ಪ, ನಾನು ಹುಬ್ಬಳ್ಳಿ ಹೊಂಟಿದ್ದೆ.
ಹಾಂ,
ಹೋಗೋತ್ನ್ಯಾಗ ನಮ್ಮೂರು ದ್ಯಾಮವ್ವನ ಮಾಡ್ಯಾರಿಪ್ಪ ಇವ್ರವ್ರು ಬಂಚಟಗಿರಿಯವ್ರು, ನೀವು ಅಂಚಟಗಿರಿಯವ್ರು ಪರಿಚಯ ಇದ್ರಿ, ಹಿಂಗೆ ಹೊಂಟಿದ್ನಿ, ನೀವು ಇದ್ರಿ. ಆ ಬಡಗೇರ್ ನಮ್ಮೂರು ದ್ಯಾಮ ಏನು ಚಂದ ಮಾಡ್ಯಾರ ನಮ್ಮ ಊರಾಗ ದ್ಯಾಮವ್ವನ.
ಬಟ್ಗ್ಯಾರ ಓಕ.
ಹ್ಞೂ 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 ಅದಕ್ಕೆ ಅವ್ರ ಮನೆ ವಿಶೇಷ ನಾನು ತಿಳ್ಕೊಬೇಕು ಅನ್ನೋ ಆಸೆ ಭಾಳ ಐತಿ. ಅದಕ್ಕೆ ಸ್ವಲ್ಪ ನೀವು ಭೇಟಿ ಮಾಡಿ ತೋರಿಸ್ತೀರ ನನಗೆ?
ಏ ತೋರ್ಸ್ತೇನೆ ಬಾರೋ ಯಪ್ಪ, ಅವ್ರು ಮಾಡಿದ್ದು ಭಾಳ ಅದಾವು, ಹೇಳಾಕತ್ತಾರ ಒಂದಿನ ಸಾಲುದಿಲ್ಲ.
ಹಾಂ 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 ಹಾಂ
ಅಷ್ಟು ಡಿಸೈನರಿ ಕೆಲಸ ಎಲ್ಲ ಕೈಲೇ ಮಾಡ್ತಾರ ಅವ್ರು.
ಹಾಂ
ಅದ್ಭುತ. ನಮ್ಮ ಊರಾಗ ಅದೊಂದು ವಿಶೇಷ ಬಡಿಗ್ಯಾರ ಅವ್ರು.
ಹ್ಞೂ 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 ಹ್ಞೂ
ಒಂದನ ಮನೆ ಕೆಲಸ ಇಲ್ಲ ಅವರು, ಭಾಳ ಭಾಳ ಅದಾವು. ಮನೆ ವಾಸ್ತು ನೋಡ್ತಾರ.
ಹ್ಞೂ ಹ್ಞೂ
ಈ ಕಟ್ಟಿದ ಮನೆ ಹೆಂಗೈತೆ ಅಂದ್ರೆ ಹಿಂಗೆ ಹೇಳ್ತಾರೆ, ಇದು ಹಿಂಗೈತಿ, ಇದು ಹಿಂಗ ಇಲ್ಲ ಅಂತ.
ವಸ್ತುನು ಹೇಳ್ತಾರೆ.
ಆ ತೋರಿಸ್ತಾರೆ ನಡ್ರಿ.
ಹ್ಞೂ
ಇದ ದಾರ್ಯಾಗ ಐತಿ ಮನಿ.
ಹ್ಞೂ
ನೀವು ಒಮ್ಮೆ ಬಂದಿಲ್ಲ ಇಲ್ಲಿ?
ಅಂಚಟಗೇರಿಗೆ ಬಂದೇನಿ.
ಹಾಂ,
ನಮ್ಮೂರು ದ್ಯಾಮವ್ವನ ಯಾರು ಮಾಡ್ಯಾರ ಅನ್ನೋದು ನಂಗೆ ಗೊತ್ತಿರೋದಿಲ್ಲ. ಮೊನ್ನೆ ಹಿರಿಯರ್ ನೋಡಿ ನೋಡಿ ಗೊತ್ತಾತ್ರಿಪ್ಪ.
ನಾ ಈಗ ತೋರಿಸ್ತಾನೆ ನೋಡ್ರಿ. ಅವ್ ಕಳಪಣ್ಣ ಬಡಿಗ್ಯಾರ ಅಂತ ಹೇಳಿವ್ರು, ಅದ್ಭುತ ಕಲಾವಿದ್ರು.
ಹಾಂ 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 ಅಲ್ರಿ ಗುರುಗಳೇ, ಅಲ್ಲಿ ಬಡಿಗೇರ್ ಮನಿ ಬಡಿಗೇರ್ ಮನಿ ಅಂತೀರಿ, ಅಂಥ ವಿಶೇಷ ಐತ್ರಿ ಅಲ್ಲಿ?
ಮುಖ್ಯ ಮಾಡಕ್ಕೆ ಬಂದಿದ್ದ ಇದು.
ಬರ್ರಿ ತೋರಿಸ್ತಾನೆ, ತೋರಿಸ್ತಾನೆ ಬರ್ರಿ.
ಹಾಂ,
ನೀವು ಹೋದ್ಮ್ಯಾಲ ನೋಡಿ ಆಮೇಲೆ ಮಾತಾಡೋಣ ಬರ್ರಿ.
ಏ ಬಂತು ಇದೇನ್ರಿ?
ಇದ ಬರ್ರಿ ಬನ್ನಿ.
ಬರ್ರಿ ಕೊಡ್ರಿ.
ಹ್ಞೂ
ಹ್ಞೂ, ಏನು ವಿಚಾರ ಬಂದಿದ್ರಿ?
ಏ ಹಂಗೆ ಬಂದಿದ್ದೀವ್ರಿ, ನೀವು ಏನೋ ಮಾಡತ್ತಿದ್ರಲ್ಲ ನೋಡ್ಕೊಂಡು ಹೋಗಾಕಂತೇಳಿ ಬಂದ್ವಿ.
ಹಾಂ
ಈಗ ಹುಬ್ಬಳ್ಳಿ ಹೊಂಟಿದ್ದೀರಿ.
ಹಾಂ ರೀ,
ಈಗ ನೀವು ಹೆಸರು ಕೇಳಿದ್ವಿ ರೀ, ಆದ್ರೆ ನಾನು ನೋಡಿದ್ದಿಲ್ಲ.
ಹಾಂ
ನೀವು ನಮ್ಮ ಊರವ್ರ ಗುರುಗಳು ತೋರಿಸ್ರಿ ಒಮ್ಮೆರ ಅಂತ ಹೇಳಿದ್ರಿ.
ಹಾಂ ಹಾಂ,
ನಮ್ದು ಊರು ಕುರಲಿಗಿರಿ. ನಮ್ಮ ಊರು ಕುರಲಿಗೆ ದ್ಯಾಮವ್ವನ ಯಾವ ಮಾಡ್ರಿ ನಮಗೂ ಗೊತ್ತಿಲ್ಲ, ನಾ ಸಣ್ಣವಿದ್ದೆ ರೀ.
ಹೌದು ಹೌದು,
ಅದಕ್ಕೆ ನೋಡೋಣ ವಿಶೇಷ ಹೆಂಗೆ ನನಗೂ ಗೊತ್ತಿಲ್ಲ, ತೋರ್ಸೊಮ್ಮೆ ಅಂತಂದೆ ರೀ. ಬಾ ಹೋಗೋಣ ಅಂತ ಕರ್ಕೊಂಬಂದ.
ಒಳ್ಳೇದು, ಏನು ಅಡ್ಡಿಲ್ಲ.
ಈಗ ಎಷ್ಟು ವರ್ಷದಿಂದ ಮಾಡ್ತೀರಿ ಇದು ನೀವು?
ಇದು ಸುಮಾರು ನಲ್ವತ್ತು ನಲವತ್ತೈದು ವರ್ಷ ಆಯ್ತು.
ಹೌದ್ರಿ.
ಹಿರಿಯರ ಕಾಲದಿಂದನ ಬಂದತ್ತೇನ್ರಿ ಇದು?
ನಮ್ಮ ಹಿರಿಯರು ಮಾಡ್ತಿದ್ದಾರೆ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೊಂಟೇವಿ.
ಹ್ಞೂ ರೀ.
ಈಗ ಏನೇ
ಎಲ್ಲಾ ಮೂರ್ತಿನೂ ಮಾಡ್ತೀರಿ?
ಇಲ್ಲ, ದ್ಯಾಮವ್ವ ದುರ್ಗವ್ವ ಕಟ್ಟಿಗೆ ಒಳಗೆ ಮಾಡಿ ಪೇಂಟಿಂಗ್ ಮಾಡ್ತೀವಿ. ಯಾವ ಮೂರ್ತಿ ಹೇಳ್ತಾರೆ ಆ ಮೂರ್ತಿ ಮಾಡ್ತೀವಿ. ರಥ ನಿರ್ಮಾಣ ಮಾಡ್ತೀವಿ, ರಥ ಕೆಲಸ, ಪಾಲ್ಕಿ, ಆಮೇಲೆ ಸಿಂಹಾಸನ, ಪ್ರಭಾವಳಿ ದೇವ್ರ ಹಿಂದ್ಗಡೆ,
ಹಾ ಹಾ.
ಬಿಲ್ಡಿಂಗು ಮೇನ್ ಡೋರು, ಪೂಜಾ ರೂಮು, ಇವೆಲ್ಲ ಡಿಸೈನ್ ವರ್ಕ್. ಇದು ಎಲ್ಲ ಮೇನ್ ಡೋರ್ ಕೆಲಸನ ಈಗ ಸದ್ಯ ನಡೆದಿತ್ತು.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಕಾಳಪ್ಪ ಮಹಾದೇವಪ್ಪ ಬಡಿಗೇರಿ.
ಮತ್ತು ಅಪ್ಪಾರ ಈಗಿಂದ ಅಪ್ಪಾರು ಮಾಡ್ತಿದ್ರು?
ಅಪ್ಪಾರು ಮಾಡ್ತೀವಿ.
ಅಪ್ಪಾರ ಆದ್ಮೇಲೆ ನೀವು ಅಂತವ್ರು ಎಲ್ಲ.
ಇದು ಐದನೇ ತಲೆ ನಮ್ಮದು.
ಓಹೋ.
ಈಗಿರೋರು ನಮ್ಮ ಅಣ್ಣಾರ್ದ ಐದನೇ ತಲೆ, ಐದು ತಲೆಮಾರನೇ ಮಾಡ್ತಾಯಿದ್ವಿ
ಹಾಂ ಹಾಂ. ಐದು ತಲೆಮಾರಿಂದನ ಈ ಕೆಲಸ ಮಾಡ್ಕೊಂಡು ಬಂದಿರಿ.
ಮಾಡ್ತೀವಿ.
ಹಾಂ. ನೀವು ಸಾಲಿಗೆ ಹೋಗಿ ಸಣ್ಣೊಂದಿರ್ತಾನೆ ಸಾಲಿ ಬಿಟ್ಟು?
ಶಾಲೆ ಏಳನೇ ಕ್ಲಾಸಿಗೆ ಶಾಲೆ ಬಿಟ್ಟು ಎರಡು ವರ್ಷ ಟ್ರೈನಿಂಗ್ ಮಾಡಿ, ಇದು ಕಾರ್ಪೆಂಟ್ರ್ ಟ್ರೈನಿಂಗ್ ಮಾಡಿ ಗೌರ್ಮೆಂಟ್.
ಹಾಂ ಹಾಂ ಹಾಂ. ಓ, ಗೌರ್ಮೆಂಟ್ ಬೇರೆ ಕಡೆ?
ಇಲ್ಲೇ ಇಲ್ಲಿ ಹುಬ್ಳಿಯಲ್ಲಿ ಇತ್ತು, ಈಗಿಲ್ಲ. ಒಂದು ದೀಡ್ ವರ್ಷ ಇಲ್ಲಿ ಹುಬ್ಳಿ, ಆರು ತಿಂಗಳ ಶಿವಮೊಗ್ಗದಾಗ ಹೆಚ್ಚಿನ ಟ್ರೈನಿಂಗ್.
ಹ್ಞೂ.
ಅದು ಮುಗಿಸಿ ಸೊ ಒಂದು ಮೂರು ನಾಲ್ಕು ವರ್ಷ ಫರ್ನಿಚರ್ ಮಾಡಿದ್ವಿ ಹುಬ್ಳಿಯಲ್ಲಿ.
ಹಾಂ ಹಾಂ
ಬಿಲ್ಡಿಂಗ್ ವರ್ಕು, ಆಮೇಲೆ ಬಿಲ್ಡಿಂಗ್ ಫರ್ನಿಚರು, ಅಂಗಡಿ ಫರ್ನಿಚರು, ಕಿರಾಣಿ ಅಂಗಡಿ, ಮಿಠಾಯಿ ಅಂಗಡಿ, ಫಾರ್ಮಸಿ ಇಂಥವೆಲ್ಲ. ಅಲ್ಲಿ ಎಲ್ಲ ಕಾಂಪಿಟಿಷನ್ ನಡೀತು.
ಹಾಂ ಹಾಂ
ಅದಕ್ಕೆ ಬಿಟ್ಟು ಈ ಡಿಸೈನ್ ಆರಿಸ್ಕೊಂಡ್ವಿ.
ಹಾಂ ಹಾಂ
ಅಲ್ಲಿಂದ ನಲವತ್ತೈದು ವರ್ಷ ಆತು ಇದನ್ನು ಮಾಡ್ತೀವಿ. ಮಡಿಗೆ ಮನೆ ಮಾಡ್ತೀವಿ, ಅದರೊಳಗೂ ಡಿಸೈನ್ ಮಾಡ್ತೀವಿ.
ಹಾಂ
ಮಡಿಗೆ ಮನೆ ಮೇನ್ ಬಾಗಿಲ, ಅವು ಗಡಿಗೆ ಕಡೆವು ಕಂಬದ ಮ್ಯಾಗಿನ ಕೆಲ ಕೆಲಸ ಇವೆಲ್ಲ ಮಾಡ್ತೀವಿ.
ಹಾಂ ಹಾಂ ಹಾಂ.
ಒಟ್ಟು ಕಟ್ಟಿಗೆ ಒಳಗೆ ಬರುವ ಕೆಲಸ ಎಲ್ಲ ಮಾಡ್ತೀವಿ.
ಕಟ್ಟಿಗೆ ಒಳಗೆ ಬರುವ ಏನೇನು ಕೆಲಸ ಐತಿ ಎಲ್ಲ ಮಾಡ.
ರೈತರ ಕ ಗಂಟಿ ಕುಂಟಿಯಿಂದ ಹಿಡ್ಕೊಂಡು ಒಟ್ಟು ಕಟ್ಟಿಗೆ ಒಳಗೆ ಏನು ಬರ್ತೈತಿ ಎಲ್ಲ ಮಾಡೀವಿ.
ರೈತರಿಗೂ ಎಲ್ಲ ಸೌಕರ್ಯಗಳನ್ನ ಏನ್ ಬೇಕಾದ ರಂಟಿ ಕುಂಟಿ ಏನ್ ಬೇಕಾದಾದ್ರೂ ಮಾಡ್ಕೊಡ್ತೀವಿ.
ರೈತರ ಹ್ಞೂ ಹಾಂ ಎಲ್ಲ
ಈಗ ಟ್ರ್ಯಾಕ್ಟರ್ ಬಂದವ, ಆದ್ರೂ ನಿಮ್ ಕಡೆದೊಂದು ಐತೆ ಅನ್ನೋದು ನಮಗೊಂದು ಹೆಮ್ಮೆ.
ಇನ್ನೂ ಇಲ್ಲ, ಇನ್ನೂ ಐತಿ.
ಹಾ ಹಾ.
ಇನ್ನೂ ಕೆಲವು ಜನ ಮಾಡಿಸ್ತಾರೆ, ಅದಕ್ಕೆ ಆಯ ಅಂತ ಕಾಳ ಕೊಡ್ತಾರೆ, ದುಡ್ಡಿಲ್ಲ ಅದಕ್ಕೆ, ಕಾಳ ಕೊಡ್ತಾರೆ ಅದಕ್ಕೆ.
ಮಾಡ ಸರ್, ಮಾಡ. ಹಾ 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 ಹಾ.
ಈ ಜೋಳ ಭತ್ತ ಇಂಥವು ಬೆಳೆದಿದ್ದೆ ಕೊಡಬೇಕಂತ ಐತಿ.
ಹ್ಮ್.
ಅವು ಆರು ಚಿಟ್ಟಿ ಎಂಟು ಚಿಟ್ಟಿ ಹಿಂಗೆ ಕಾಳು ತೊಗೋತೀವಿ.
ಮೊದಲೆಲ್ಲ ಕಾಳ ಇತ್ರಿ ಅವಾಗ.
ಹಾಂ
ರಂಟಿ ಇದು ಮಾಡ್ಕೊಂಡು ಹೋದ್ರ ಇವೆಲ್ಲ ಇದನ್ನ ಕಾಳ ಕೊಡ್ತಿದ್ರ, ಕಾಳ ಮ್ಯಾಗನ ಎಲ್ಲಾ ಇತ್ರಿ ಮೊದಲ.
ಹಾಂ ಕಾಳ ಹಾಂ ಇತ್ತು.
ಈಗೆಲ್ಲ ಎಲ್ಲಾ ಕಾಳ ಎಲ್ಲ ಹೋಗಿ
ಈಗ ಇಷ್ಟು ರೊಕ್ಕ ಐತಿ ಅಂದರೂ ಆವಾಗಿನಷ್ಟು ನೆಮ್ಮದಿ ಇಲ್ಲ.
ನೆಮ್ಮದಿ ಇಲ್ರಿ. ಹೌದು.
ಹಾಂ,
ನೆಮ್ಮದಿ ಆವಾಗಿಂದ ಬೇರೆ, ಈಗಿಂದ.
ಹಾ
ಅವಾಗ ಕಾಳು ಅಷ್ಟೇ ಬರ್ತೈತಿ ಅಂದರೂ ಜೀವನ ನೆಮ್ಮದಿ ಇತ್ತು.
ಹಾ, ಹೌದು ಹೌದು. ಭಾಳ
ಎಲ್ಲ ಒಳ್ಳೆ ಜವಾರಿ ಜವಾರಿ ಕಾಳು ಬರ್ತಿತ್ತು.
ಬೆಲೆ ಕೊಡ್ತಿದ್ರಿ ಎಲ್ಲಾರಿಗೂ ಒಂದು ಬೆಲೆ.
ಈಗೆಲ್ಲ ಹೈಬ್ರಿಡ್ ಕಾಳು, ಎಲ್ಲ ಹೈಬ್ರಿಡ್.
ಈಗ ನೀವು ಮಾಡೋ ಉದ್ಯೋಗ ಅಂತಂತಂದ್ರೆ ಚೌಕಟ್ಟು ಮಾಡ್ತೀರಿ,
ಅಲ್ರಿ.
ಚೌಕಟ್ಟು ಮಾಡ್ತೀವಿ, ಡಿಸೈನ್ ಚೌಕಟ್ಟು,
ಡಿಸೈನ್ ಚೌಕಟ್ಟು. ಆನಂತರ ಈ ದ್ಯಾಮವ್ವನ ಮೂರ್ತಿ ಮೂರ್ತಿ ದ್ಯಾ ದ್ಯಾಮವ್ವನ ಮೂರ್ತಿ, ಆನಂತರ ಎಲ್ಲ ದೇವ್ರ ಮೂರ್ತಿನೂ ಮಾಡ್ತೀರಿ.
ದ್ಯಾಮವ್ವನ ಮೂರ್ತಿ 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 ಮಾಡಿ ಪೇಂಟಿಂಗು ಮಾಡ್ತೀವಿ.
ಹಾಂ,
ಹ್ಞೂ
ಆನಂತರ
ಪೇಂಟಿಂಗಲ್ಲಿನೂ ಮತ್ತು ವಿಶೇಷತೆ ಐತೆ. ಈಗ ಎಲ್ಲ ಪೇಂಟ್ ಮಾಡಿದರೂ ಅಂಗಡಿಯಲ್ಲಿ ಸಿಗೋದು ತರ್ತೀವಿ, ಒಂದು ಕಲರ್ ಮಾತ್ರ ಮನೆಯಲ್ಲೇ ತಯಾರು ಮಾಡೋದು.
ಹಾಂ, ನೀವೇ ತಯಾರು ಮಾಡ್ತೀರಿ?
ತವರದ್ದು ಪೇಂಟ್ ಅಂತ ಮಾಡ್ತೀವಿ, ಗೋಲ್ಡ್ ಕಲರ್
ಹಾಂ ರೀ, ಹ್ಞೂ ರೀ.
ಅದು ದ್ಯಾಮವ್ವಗಷ್ಟೇ, ಅದು ದ್ಯಾಮವ್ವಗಷ್ಟೇ ಸೀಮಿತ, ಬ್ಯಾರೆ ಎಲ್ಲಿ ಯೂಸ್ ಮಾಡಂಗಿಲ್ಲ
ದ್ಯಾಮವ್ಗಷ್ಟೇ ಸಮೇತ ಮಾಡಂಗಿಲ್ಲ. ಅದು ಅಂಗಡಿಯಲ್ಲಿ ಸಿಗೋದಿಲ್ಲ.
ನೀವ.
ತವರ ತಂದು ಇಲ್ಲೇ ಮನೆಯಲ್ಲೇ ಕುಟ್ಟಿ
ಹ್ಞೂ ಹ್ಞೂ
ಅದರ ತಿಳಲು ತೆಗೆದು ಅದನ್ನು ಹಚ್ಚಿ ಅದರ ಮೇಲೆ ಮತ್ತೊಂದು ಎಣ್ಣೆ ಬರ್ತೈತೆ, ಅದನ್ನು ಹಚ್ಚಿದಾಗ ಅದು ಗೋಲ್ಡ್ ಕಾಣ್ತದೆ.
ಹ್ಞೂ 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 ಹ್ಞೂ
ಅದು ಒಂದು ಇಪ್ಪತ್ತೈದು ವರ್ಷ ಗ್ಯಾರಂಟಿ.
ಹಾಂ ಹಾಂ ಹಾಂ
ಈಗ ನೀವು ಮೂರ್ತಿ ಎಷ್ಟು ಮಾಡಿರಿ?
ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದರ ಮಟ್ಟ ಮೂರ್ತಿ ಆಗಿರ್ಬೇಕು.
ಅಂದ್ರೆ ಮೂವತ್ತೈದು ಊರಿನ ಮೂರ್ತಿ ಮಾಡಿರಿ.
ಹೋ,
ಓಹೋ,
ತೇರು ಅದಕ್ಕಿಂತ ಇನ್ನೂ ಜಾಸ್ತಿ.
ತೇರು ಮಾಡ್ತೀರಿ.
ಹೌದು,
ಎಷ್ಟು ಮಾಡಿರಿ ಇಲ್ಲಿ ಮಟ್ಟ?
ಆ ತೇರು ಅವೇನು ವರ್ಷ ಒಂದೊಂದು ವರ್ಷಕ್ಕೆ ಎರಡು ಮಾಡಿವಿ, ಒಂದೊಂದು ವರ್ಷಕ್ಕೆ ಒಂದಾಗ್ಯಾವು.
ಹ್ಞೂ
ಹಾಂ
ದೊಡ್ಡ ತೇರು ಮೂವತ್ತು ಮೂವತ್ತೈದು ಅಡಿ ಎತ್ತರ.
ಹಾಂ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಆಜು ಬಾಜು ಹಳ್ಳ್ಯಾಗ ಯಾವ ಅದಾವ್ರಿ ತೇರು? ಯಾವ ಊರಿಗೆ ಕೊಟ್ರಿ?
ಇಲ್ಲ ಇಲ್ಲ ಇಲ್ಲಿ ಇದಾವಲ್ಲ, ಇಲ್ಲಿ ಕಾಮಧೇನಕ್ಕೆ ಮಾಡಿಕೊಟ್ಟಿವಿ.
ಕಾಮಜೇನಕ್ಕೆ.
ಕಾಮಧೇನು ಹುಬ್ಳಿ ನಾಗಲಿಂಗೇಶ್ವರ ನಗರದೊಳಗೆ.
ಹಾಂ ಹಾಂ ರೀ. ಮತ್ತು ಇಲ್ಲಿ ಕಲಘಟಗಿ ತಾಲೂಕಿನ್ಯಾಗ?
ಕಲಘಟಗಿ ತಾಲೂಕಿನಾಗ ತಂಬೂರು, ತವರಗಿರಿ, ಬಮ್ಮಿಗಟ್ಟಿ, ಆಮೇಲೆ
ಹಾಂ,
ತಾವರ್ಗಿರಿಯಲ್ಲಿ ಇದನ್ನ ಮಾಡಿಕೊಟ್ಟಾರ ಇವರು, ಏನದು
ಸಿಂಹಾಸನ ಮಾಡಿದ್ವಿ.
ಸಿಂಹಾಸನ
ಸಿಂಹಾಸನ ಮಾಡಿಕೊಟ್ಟಾರ.
ಮತ್ತು ಇಲ್ಲಿ ಅದು ಇದು ರೀ ಕೂಡಲಿಗೆ ದ್ಯಾಮವ್ವನ ಮಾಡಿದ್ದೀವಿ.
ಹಾಂ, ನಮ್ಮೂರು ಕೂಡಲಿಗಿ ನಮ್ಮೂರು ರೀ.
ನಿಮ್ಮೂರಿಗೆ.
ಇಲ್ಲಿ ತಂಬೂರು ದಾಟಿ
ಅದಕ್ಕನ ವಿಶೇಷ ಐತಿ ನಮ್ಮೂರು ದ್ಯಾಮವ್ವನ ಮಾಡ್ಯಾರ ತೋರಿಸ್ರಿ ಅವರು ಹೆಂಗದ ಅವ್ರು ಕೈ ಚಳಕ ತೋರ್ಸ್ಯಾರ ನಮ್ಮ ಊರಾಗ. ನಮ್ಮ ಊರು ದ್ಯಾಮವ್ವನ ಹಳ್ಯಾಳ ತಾಲೂಕಿನಲ್ಲಿ ಮೂರ್ತಿ ಎದ್ದು ಕಾಣೋದು ನಾನು ನಮ್ಮೂರಿಂದ ನಾ ಹೆಮ್ಮೆ ಅಂತ ಹೇಳ್ಕೊಳಂತಿಲ್ಲ, ಅಷ್ಟ ಸುಂದರ ಅಷ್ಟು ಇದು ನಮ್ಮ ಊರು ದ್ಯಾಮವ್ವ ಅಂದ್ರೆ. ಸಿಂಹ ನೋಡಿದ್ರೆ ಹಂಗೆ ಸಿಂಹ ಈಗ ಜಸ್ಟ್ ಬರ್ ಎದ್ದು ಬರ್ತೈತೇನ ಅನ್ಬೇಕು, ಆ ಟೈಪ್ ನಮ್ಮ ಊರು ದ್ಯಾಮವ್ವ ಐತ್ರಿ. ಭಾಳ ಚ ಒಂಬತ್ತು ದಿನ ಜಾತ್ರೆ ಆಕೈತ್ರಿ ನಮ್ಮ ಊರ್ದು.
ಹಾಂ,
ಭಾಳ ಶೃಂಗಾರ ಐತಿ, ಭಾಳ ಚಂದ ಚಂದ ಮಾಡ್ಯಾರ.
ಒಟ್ಟು ಈ ಕಲಘಟಗಿ ತಾಲೂಕಿನ್ಯಾಗ ಒಂದು ಹತ್ತು ಹದಿನೈದು ತೇರು ಆಗಿರ್ಬೇಕು ಹುಲ್ಲಂಬಿದ್ರು.
ಹುಲ್ಲಂಬಿ ತೇರು ಮಾಡಿದ್ವಿ. ಹ್ಞೂ,
ಕೆಲವೊಂದು ಈಗ ನಿಮ್ಗೆ ಹೇಳಕ್ಕೆ ನೆನಪಾಗೋದಿಲ್ಲ, ಅಷ್ಟು ಮಾಡಿ ಕೊಟ್ರಿ ಅಂದಂಗೆ ಆತ.
ಹೇ ಮಾಡಿದೆ ಮಾಡಿದೆ ಸುಮಾರು ಇಪ್ ಹೌದು, ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬರೀ ಹೊರಗೆ ಅಡ್ಡಾಡ್ಯಾವ ನಾವು
ಹುಲ್ಲಂಬಿ ದ್ಯಾಮವ್ವ ನೀವು ಮಾಡ್ರಿ, ಹೌದ್ರಿ?
ಹ್ಞೂ ರೀ,
ತೇರು ಮಾಡುವಾಗ. ಇವು ಮೂರ್ತಿ ಮಾತ್ರ ಮನೆಯಲ್ಲೇ ಮಾಡ್ತೀವಿ.
ಮನ್ಯಾಗ ಮಾಡ್ತೀರಿ.
ಈ ದೇವಿ ಮೂರ್ತಿ ಗೀರ್ತಿ ಎಲ್ಲ ಮನೆಯಲ್ಲಿ ಮಾಡಿದ್ವಿ. ವರ್ಷ ಒಂದೊಂದು ತೇರು, ಒಂದೊಂದು ಮೂರ್ತಿ, ಒಂದೊಂದು ಊರು ಮೂರ್ತಿ ಇದ್ದೇ ಇರ್ತಾವೆ. ಇವು ಮೂರು ತಿಂಗಳು ನಾಲ್ಕು ತಿಂಗಳು ಹೋಗ್ತಾವೆ, ಅವು ಐದು ಆರು ತಿಂಗಳು ಹೋಗ್ತಾವೆ ತೇರು.
ಈಗ ಸದ್ಯ ಯಾವ ದೇ ಯಾವ ಊರು ದ್ಯಾಮವ್ವನ್ ಮಾಡ್ತಾ ಇದ್ರಿ?
ಈಗ ಸದ್ಯ ಇಲ್ಲೇ ಇನಾಮ್ ಕೊಪ್ಪ ಅಂತ ಅರಳಿಕಟ್ಟಿ ಬಾಜು.
ಹಾಂ ಹಾಂ ಹಾಂ. ಈಗ ಅವ್ರು ಅಲ್ಲಿ ಆಲ್ರೆಡಿ ದ್ಯಾಮವ್ವ ಅದಾಳನ್ರಿ, ಇನ್ನು ಈಗ ಹೊಸದಾಗಿ ಸ್ಥಾಪ್ ಸ್ಥಾಪನೆ ಮಾಡ್ತಾರೆ?
ಇಲ್ಲ ಇಲ್ಲ, ಅಲ್ಲೇ ಆ ಹಳೆ ದ್ಯಾಮವ್ವ ಇದ್ದಾಳ.
ಹ್ಞೂ ಹ್ಞೂ
ಒಂದು ದುರ್ಗಮ್ಮನ ಹೊಸ ಗುಡಿ ಕಟ್ಟ್ಯಾರ, ಅಲ್ಲಿ ಮಾತ್ರ ಹೊಸದಾಗಿ ಸ್ಥಾಪನೆ ಮಾಡೋದು.
ಹಾಂ, ದುರ್ಗಮ್ಮನ.
ಒಂದು ದುರ್ಗಮ್ಮ, ಒಂದು ದ್ಯಾಮವ್ವ ಎರಡು ಕೂಡಿ ಮಾಡ್ತಾ.
ಹ್ಞೂ.
ಈಗ ದ್ಯಾಮವ್ವನ ಮಾಡ್ಬೇಕಂದ್ರೆ ಭಾಳ ನಿಯಮಾದಿಗಳು ಭಾಳ ಅದಾವಲ್ರಿ.
ಹಾಂ, ಇದೆ ಇದೆ, ಅದೇನು ಸುಳ್ಳಲ್ಲ.
ಹಾಂ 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 ಈಗ ದ್ಯಾಮವ್ವನ ನಾವು ಕಟ್ಟಿಗ್ಯಾಗ ಹಂಗೆ ಮಾಡಿಬಿಟ್ರೆ ಅಂತ ಏನಿಲ್ಲ, ಅದಕ್ಕೆ ನಿಯಮಾದಿಗಳು ಭಾಳ ಅದಾವ.
ಇಲ್ಲ ಇಲ್ಲ, ನಾವು ಸ್ನಾನ ಪೂಜೆ ಮಾಡ್ಕೊಂಬಂದು ಈ ಕೆಲಸಕ್ಕೆ ಕುಂಡ್ರಬೇಕು.
ಹಾಂ ಹಾಂ ಹಾಂ
ಅಕಸ್ಮಾತ್ ಎಲ್ಲರ ಬಿಟ್ಟು ಹೋದರೆ ಅವತ್ತು ಟೈಮ್ ಇದ್ದರೆ ಮತ್ತೆ ಸ್ನಾನ ಮಾಡಿ ಕೂಡ್ಬೇಕು, ಇಲ್ಲ ಅಂದ್ರೆ ಅವತ್ತು ಬಿಟ್ಬಿಡು.
ಹಾಂ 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 ಬಿಟ್ಬಿಡುದು.
ಒಂದಕ್ಕೆ ಹೋಗಿ ಬಂದರೂ ಕೈ ಕಾಲು ಮುಖ ತೊಳ್ಕೊಂಡು ಕುಂಡ್ರಬೇಕು.
ಹೌದು ಹೌದು ಹೌದು. ಹಾಂ,
ನಿಯಮ ನಿತ್ಯ ಭಾಳ ಅದಾವ.
ನಿಯಮ ನಿತ್ಯ ದ್ಯಾಮವ್ವನ ಮೂರ್ತಿ ಮಾಡ್ಬೇಕಂದ್ರೆ ಇಷ್ಟೆಲ್ಲ.
ಈ ಹಾಂ, ಇವೆಲ್ಲ ಡ್ರಿಂಕ್ ಮಾಡೋದು ಅಂತ ಇಂಥ ಏನಾರ ದುಶ್ಚಟಗಳು ನಡೆಯಂಗಿಲ್ಲ.
ಹಾಂ ಹಾಂ ದುಶ್ಚಟಗಳನ್ನು ಯಾವುದು.
ಭಾಳ ನಿಷ್ಠೆಯಿಂದ ಮಾಡ್ಬೇಕು.
ನಿಷ್ಠೆ ನಿಷ್ಠೆಯಿಂದ ಮಾಡೋದು. ಇಲ್ಲ, ಈ ಭಾಳ ದಿವಸ ಆತು ಅದು ನಮಗೂ ಅದು ರೂಢ ಬಿದ್ದಂಗೆ ಆಗೈತಿ.
ಹಾಂ ಹಾಂ ಹಾಂ
ಈ ನಮಗೆ ಅವು ಯಾವ ನಡೆಯಂಗಿಲ್ಲ ಇಲ್ಲ, ಮೊದಲಿಂದನೂ ಇಲ್ಲ.
ನಡಿ.
ಇನ್ನೂ ಆ
ಇಲ್ಲ, ಮಾಡಿದ್ರು ನಿಯಮ ಅಂತ ಹೇಳ ಅಂತೀರಿ ನೀವು ಅಂತ.
ಹಾಂ ಅಲ್ಲ, ಮಾಡೋದು ಮಾಡೋರು ಇಲ್ಲೇ ಇಲ್ಲ ನಮ್ಮ ಮನ್ಯಾಗ ಯಾರು.
ಮತ್ತು ಈಗ ವಿಶೇಷ ದ್ಯಾಮವ್ವಾಗ ಈಗ ಶಕ್ತಿ ಕೊಡ್ಬೇಕಂದ್ರೆ ಅದಕ್ಕೆ ನಿಮ್ಮ ಕೈಯಾಗನೇ ಎಲ್ಲ ಇರ್ತೈತೇನ್ರಿ ಅದು?
ಹಾಂ, ಐತೆ.
ಹಾಂ
ಒಂದು ಗಂಧ, ಅಂಕ್ಲಿ,
ಹಾಂ ಹಾಂ
ಶಿವನ್ನಿ, ಆಮ್ಯಾಗ ರಕ್ತವನ್ನಿ,
ಹಾಂ ಹಾಂ
ಆಮೇಲೆ ಬನ್ನಿ, ಇವು ಕೆಲವೊಂದಿಷ್ಟು ಸಣ್ಣ ಸಣ್ಣ ಚೂರು ಮಾಡಿ ಇಲ್ಲಿ ಹೋಲ್ ಮಾಡಿ
ಹಾಂ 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 ಹಾಂ
ಅವು ಹಾಕಿ ಅದ್ರ ಮೇಲೆ ಪಾರ್ಜ ಹಾಕಿ ಅದನ್ನು ಬಂದ್ ಮಾಡ್ತೀವಿ,
ಹಾಂ ಹಾಂ ಅಂದ್ರೆ ಅದೊಂದು ಶಕ್ತಿ.
ಶಕ್ತಿ ಬರಲಿ ಅಂತ.
ಹಾಂ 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 ಆಮೇಲೆ ಅದು ಶಕ್ತಿ ದೇವಿ ಇದು ಅವು ಹೋಮ ಗೀಮ.
ಆಮೇಲೆ ಆದ್ರೂ ಪೇಂಟ್ ಪೇಂಟಿಂಗ್ ಮಾಡಿಂದ ಗುರುಗಳು ಕರ್ಕೊಂಬಂದು ಅವರು ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಆವಾಗ ಅವರು ಸ್ವಲ್ಪ ಅದಕ್ಕೆ ಶಕ್ತಿ ಬರುವಂತ ತುಂಬ್ತಾರೆ.
ಹಾಂ ಹ್ಞೂ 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 ಹಾಂ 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 ಶಕ್ತಿ ತುಂಬ್ತಾರ. ಅಡ್ಡಿಲ್ಲ, ಅವು ಎಲ್ಲ ನಾವು ಕಣ್ತುಂಬ ನೋಡೇವಿ, ನಮ್ಮ ಊರಾಗ ನೋಡೇವಿ ಬಿಡ್ರಿ. ವಿಶೇಷ ಭಾಳ ಶಕ್ತಿ ಇರ್ತೈತಿ ದ್ಯಾಮವ್ವಾಗ, ನೋಡೇವಿ.
ಹ್ಞೂ
ಈಗ ನೀವು ಡಿಸೈನ್ ಮಾಡಿದ್ದು ಏನರ ಫೋಟೋ ಗೀಟೋ ಅದಾವನ್ರಿ?
ಹಾಂ, ಇದು ಈ ಥರ ನಾವು ಸ್ವಂತ ಬರ್ಕೊಂಡು ಹಾಕ್ತೀವಿ. ಇದು ಕೆಳಗಡೆ ಇದೆ ಈ ಬಾಗಿಲಿಗೆ.
ಈಗ ಇದು ನೀವು ಮೊದಲು ಹಿಂಗೆ ಇದ್ರಾಗ ಡೇಂಜ್ ಡಿಸೈನ್ ಮಾಡ್ಕೊಂಡು ಆಮೇಲೆ ಕಟ್ಗಿಗೆ ಇಟ್ಟು ಇದು ಮಾಡಿಬಿಡುದು ರೀ.
ಹಾಂ, ಇದು ಬಾಗಿಲಿಗೆ, ಬಾಗಿಲ ಮೇಲ್ಗಡೆ
ಹಾಂ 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 ಇದು ಎಲ್ಲಮ್ಮಂದು.
ಎಲ್ಲಮ್ಮ,
ಹಾಂ ಹಾಂ
ಇದೆಲ್ಲ ಬಾಗಿಲದು. ಈಗ ಸದ್ಯ ಮಾಡ್ತಿದ್ದೇವಲ್ಲ ಇದು,
ಹಾಂ ಹಾಂ
ಈಗ ಸದ್ಯ ಮಾಡೋದು ಈ ಇದು ಇದೇ ಡಿಸೈನ್ ಈ ಥರ ಆಗ್ತೈತೆ ಬಾಗಿಲ.
ಹ್ಞೂ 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 ಈಗ ಜಸ್ಟ್ ಇದು ಮಾಡ್ತಾ ಇದ್ರಿ ನೀವು ಇದು?
ಇವು ಡೋರ್ಸ್ ಈ ಕಡೆ ಈ ಕಡೆ ಗ್ಲಾಸ್ ಬರ್ತೈತಿ.
ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ಮ್ಯಾಲ ಒಂದು ಸಿದ್ಧಾರೂಢ ಮೂರ್ತಿ ಕೂಡ್ತೈತಿ ದೀಡ್ ಫೂಟಿದ್ದು.
ಹ್ಞೂ ಹ್ಞೂ
ಇದು ಆರ್ಚ್ ಮಾಡೋದು. ಇವು ಸೈಡಿನ ಕಂಬ ಈಗ ಇಲ್ಲಿದ್ದಿದ್ದು.
ಎಷ್ಟು ಅಗಲ ಐತೆ ಸರ್ ಇದು?
ಇದು ಎಂಟು ಫೂಟ್ ಆಗಲ ಬರ್ತೈತಿ,
ಹ್ಞೂ ಹ್ಞೂ ಹ್ಞೂ
ಎಂಟೂವರೆ ಫೂಟ್ ಹೈಟ್ ಬರ್ತೈತಿ.
ಹ್ಞೂ ಹ್ಞೂ
ಇದೆ ದೇವಿದು.
ಈ ದೇವಿ ಮೂರ್ತಿ ರೀ ಇದು.
ಹಾಂ,
ಹಾಂ ಹಾಂ ಹಾಂ.
ಇದು ಯಾವ್ರದ್ರಿ ಇದು ಮೂರ್ತಿ?
ಇದು ಬೆಟ್ಟದೂರು ಇಲ್ಲಿ.
ದೊಡ್ಡದು.
ಇದು ಸಿಂಹಾಸನ. ಎಲ್ಲ ತೇರಿನ ಒಂದು ಭಾಗ ಭಾಗ ಹೊಡ್ಕೊಂಡಿದ್ವು.
ಹ್ಞೂ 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 ಹ್ಞೂ. ಇದು ಯಾವಾಗ ರೀ ಸನ್ಮಾನ ಮಾಡಿದ್ದು?
ಇದು ಸುಜಲಾ ಕ ಸಂಘನ್ಯಾಗ ಒಂದು ಹದಿನೈದು ಮಂದಿಗೆ ಟ್ರೈನಿಂಗ್ ಕೊಟ್ಟಿದ್ವಿ ಇಲ್ಲೇ ನಮ್ಮಲ್ಲೇ ಒಂದು ವಾರ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಇವೆಲ್ಲ ದೇವಿ ಮುಖ.
ಹ್ಞೂ ಹ್ಞೂ
ಇವು ಹಿಂದ್ಗಡೆ ಪ್ರಭಾವಳಿಗೆ ಹಾಕುವಂಥ ದಶಾವತಾರ ಇವೆಲ್ಲ.
ಹ್ಞೂ ಹ್ಞೂ.
ಅಷ್ಟಿಪಾಲಕರು ದಶಾವತಾರ ಹಿಂಗಾಗ್ತವೆ. ಅಷ್ಟಿಪಾಲಕರು ಅಂದ್ರೆ ಎಂಟು ಜನ ಬರ್ತಾರೆ
ಹಾಂ ಹಾಂ.
ದೇವತೆಗಳ.
ಪ್ರಭಾವಳಿ ಹಿಂದೆ ಇವೆಲ್ಲ ಬರ್ತಾವ್ರಿ.
ಹಾಂ, ಬರ್ತಾವೆ.
ಹ್ಞೂ ಹ್ಞೂ.
ಇದು ದೇವಿ ಮೂರ್ತಿ.
ಹಾಂ, ಇದೆಲ್ಲ ಹಳೇ ಮೂರ್ತಿ ಇದ್ರಿ. ಈಗ ಹೊಸ್ದಾಗೆಲ್ಲ ಭಾಳ ಚಂದ ಆಗ್ತಾವೆ.
ಇವೆಲ್ಲ ಕೈ ಪೈ ಈ ಥರ ಮಾಡ್ಕೊಂಡಿರ್ತೀವಿ ಹಾಳೆ ಒಳಗೆ.
ಹ್ಞೂ.
ದೇವಿ ಕೈ ಮಾಡುವಾಗ
ಹಾಂ ಹಾಂ ಹಾಂ.
ಈ ಥರ ಬರ್ಕೊಂಡಿರ್ತೀವಿ. ಇದು ಮೇಲೆ ಮೇಲ್ಗಡೆ ಬರೋದು ನರಸಿಂಹನ ಮುಖ.
ಎಲ್ಲಿ ಇದ್ರ ಕ ಇದು ಪ್ರಭಾವಳಿಗೆ ಪ್ರಭಾವಳಿಗೆ ಮ್ಯಾಲೆ ಬರ್ತೈತ್ರಿ ಇದು.
ಪ್ರಭಾವ ಪ್ರಭಾವ ಮೇಲೆ.
ಹಾಂ, ಸಾಕು ಬಿಡ್ರಿ.
ಇದು ಒಂದು ದೇವಮೂರ್ತಿ.
ಹಾರ್ತಾವ ಹಾರ್ತಾವ ಹಿಡ್ಕೊರಿ ನೀವು.
ತೋರ ಮಡಿ ಮಡಿಚಿ ಬಿಡೋದು.
ಅಪ್ಪೆ ಹಿಡ್ಕೊ, ಮಡ್ಚ ಮಡ್ಚ.
ಎಲ್ಲ ಬರ್ಬರ್ದು ಇಟ್ಟಿದ್ದು ನೋಡ್ರಿ ಅವು.
ಹ್ಞೂ, ಸಾಕು ತಗೋರಿ ಇವು ತೋರಿಸಿದ್ದು. ಈಗ ಈಗ ಈಗಿರ್ಲಿ. ಹಾಂ, ಮಾತಾಡಕೋಣ.
ತತ್ತ
ಆಮೇಲೆ ವಿಶೇಷ ನೀವು ನಾವು ಎಲ್ಲಿ ಕರಿತೀವಿ ಅಲ್ಲೇ ಬಂದು ಮಾಡ್ತಿರೋ ಒಂದೆರಡು ಪ್ರಶ್ನೆ ಕೇಳೋಣ. ಹ್ಞೂ, ಈಗ ಇರ್ಲಿ ಬಿಡ್ರಿ ಈಗ.
ಅಲ್ಲ ಅಲ್ಲ ಇಲ್ಲಿ
ಹಾಂ, ಇಲ್ಲೇ ಐತೆ ನೋಡ್ರಿ.
ಇದು ಪೂರ್ತಿ ಮೂರ್ತಿ ಹೊಡ್ಕೊರಿ.
ಹಾಂ, ಇದು ಈಗ ಹೊಸ್ದಾಗಿ ಹಿಂಗೆ ಮಾಡತ್ತಾರ
ನೆಲ್ಲಿ ಅರಿವಿದ ನೆಲ್ಲಿ ಅರಿವಿ ದ್ಯಾಮ ಹೆಸರು ಆಯ್ತು ನೋಡ್ರಿ ತಳ.
ನೆಲೆ ಅರ್ವಿ. ಹಾಂ ಸೇಮ್ ನಮ್ಮೂರು
ಒಳ್ಳೇದಾಗ್ಬೇಕಲ್ಲ ಮುಂದೆ.
ನೆಲ್ಲೆ ಅರ್ವಿ ದ್ಯಾಮವ್ವ ರೀ ಇವರು.
ಹ್ಞೂ
ಹ್ಞೂ ಇಲ್ಲ, ಭಾಳ ಚಂದ ಐತಿ, ಭಾಳ ಚಂದ ಐತಿ.
ತೇರಿನ ಫೋಟೋಸ್ ಅದಾವ ಅಂತ.
ಇದು ತೇರು.
ಇದು ತೇರಿಂದ ಇದು ತಡ್ರಿ ಉಲ್ಟಾ ಮಂಟಪ ಇದು. ಗಡ್ಡಿ ಮ್ಯಾಗ ಮಂಟಪ ಇರ್ತದಲ್ರಿ.
ಹಾಂ ಹಾಂ, ತೇರಿನ ಮೇಲೆ ಒಂದು ಮಂಟಪ ಇರುತ್ತಲ್ಲ ಅದು.
ಹಾಂ ಹೌದು. ಇದು ಗಡ್ಡಿ, ತೇರಿನ ಗಡ್ಡಿನ. ಇದು ಡೋರ್ಸ್ ಬಸವಣ್ಣವರು ಪೂಜಾ ಕೂಲಿಗೆ ಮಾಡಿದ್ದು ಎಲ್ಲ ಡೋರ್ಸ್ ಮಾಡಿ.
ಹ್ಞೂ
ತೇರಿನ ಫೋಟೋದು ಇನ್ನೊಂದು ಅದು ಮೂರ್ನಾಲ್ಕು ತೇರು ಅದಾವ.
ಹ್ಞೂ ಹ್ಞೂ
ಇನ್ನೊಂದು ಆಲ್ಬಮ್ಸ್ ತರಲಿಲ್ಲ ನಾವು ಎಲ್ಲಿ.
ಹ್ಞೂ ಇರಲಿ ವಿಶೇಷ. ಈಗ
ಈಗ ಮೊಬೈಲ್ನಾಗ ಎಷ್ಟು ಅದಾವು.
ಊಟನ್ ತೋರಿಸಿರ್ತಾರ ಅವ್ನು ಟಚ್ ಮಾಡಿ.
ಹಾಂ ಅಲ್ಲ,
ಈಗ ನಮ್ಮೂರಲ್ಲೇ ಕಟ್ಟಿಗೆ ಐತಿ, ನಮ್ಮ ಊರಾಗ ನೀವು ಬಂದ್ ಮಾಡ್ಬೇಕಂದ್ರೆ ಅಲ್ಲಿ ಹೋಗಿ ಮಾಡ್ತೀರಿ ನೀವು.
ಹಾಂ ಅಲ್ಲ, ತೇರು ಪಾರು ಮಾಡ್ತಿದ್ವಿ.
ಹ್ಞೂ
ಈಗ ಅವೆಲ್ಲ ಲೇಬರ್ ಸಿಗ್ಲಾರ್ಕ ಹೊರಗೆ ಹೋಗಂಗಿಲ್ಲ ಜಾಸ್ತಿ, ಇಲ್ಲೇ ಮಾಡ್ತೀವಿ.
ಹ್ಞೂ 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 ಈಗ ಮೂರ್ತಿ ಅದು ಅಲ್ಲೇನು ಮಾಡಲ್ಲ, ಇಲ್ಲೇ ಮಾಡ್ತೀರಿ.
ಹಂಗೆ ಮೂರ್ತಿ ಪಾರ್ತಿ ಮಾತ್ರ ಮನೆ ಬಿಟ್ಟು ಎಲ್ಲಿ ಮಾಡಂಗಿಲ್ಲ, ಇಲ್ಲ ಇಲ್ಲೇ ಮೂರ್ತಿ.
ಹ್ಞೂ ಹ್ಞೂ
ತೇರು ಪಾರು ಹೊರಗೆ ಹೋಗಕ್ಕೆ ಈಗ ಜನ ಬರವಲ್ರಿ ಯಾರು ಕೆಲ್ಸಕ್ಕೆ, ಯಾರು ಬರವಲ್ರಿ.
ಹಾಂ ಹಾಂ
ಅದಕ್ಕೆ ನಾವು ಮಾಡೋದು ಕಡಿಮೆ ಮಾಡೀವಿ ಈಗ ಹೊರಗೆ ಹೋಗೋದು.
ಹ್ಞೂ
ಏನಿದ್ರು ಇಲ್ಲೇ ಮನೆಯೊಳಗೆ ಮಾಡೋದು.
ಹ್ಞೂ ಹ್ಞೂ ಈಗ ಒಂದು ದ್ಯಾಮವ್ವ ಆಗಲಿ ಒಂದು ತೇರಾಗಲಿ ಎಷ್ಟು ಟೈಮ್ ತಗೋತ್ರಿ ಮಾಡಕ್ಕೆ?
ಅವು ಅದಕ್ಕೆ ಇದು ಇದ್ದಂಗೆ ಡಿಸೈನ್ ಇದ್ದಂಗೆ ಜಾಸ್ತಿ.
ಹ್ಞೂ ಹ್ಞೂ
ಮತ್ತು ಈಗ ಒಂದು ಮೂವತ್ತಡಿ ಐತಿ, ಸುಮಾರು ನಾಲ್ಕೈದು ತಿಂಗಳಾಕತಿ ಕನಿಷ್ಠ.
ಹ್ಞೂ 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 ಹ್ಞೂ
ಎಂಥ ಅವಸರ ಮಾಡ್ಯಾವ ಅಂದ್ರೆ ನಾಲ್ಕು ನಾಲ್ಕೂವರೆ ತಿಂಗಳು ಬೇಕು.
ಹ್ಞೂ ಹ್ಞೂ
ಮೂವತ್ತೈದು ಅಡಿ ತೇರು ಮಾಡಿದ್ರೆ ಅವಕರಾಗ ಡಿಸೈನ್ಸ್ ಬರ್ತಾವೆ, ಐವತ್ತು ಅರವತ್ತು ಮೂರ್ತಿ ಕೆತ್ತೋದು ಬರ್ತಾವೆ.
ಹ್ಞೂ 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 ಹ್ಞೂ
ಒಂದಂತೂ ಪೂರ ಈ ಅಷ್ಟಿಕ್ಪಾಲಕರು ಈ ದೇವತೆಗಳನ್ನು ಕೆತ್ತೇವೆ ಎಲ್ಲರನ್ನು, ಶಿವ ಪಾರ್ವತಿಯಿಂದ ಹಿಡ್ಕೊಂಡು ವಿಷ್ಣು, ರಾಮ, ಪರಶುರಾಮ, ದಶಾವತಾರನ ಕೆತ್ತೇವೆ, ಅಷ್ಟಿಕ್ಪಾಲಕರನ್ನು ಕೆತ್ತೇವೆ.
ಹ್ಞೂ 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 ಹ್ಞೂ
ಮತ್ತು ಯಾವ ಸ್ವಾಮಿಗಳು ತೇರು ಮಾಡಲಿ, ಯಾವ್ದು ದೇವರ ತೇರು ಮಾಡಲಿ, ಅವರು ಪ್ರ ಇದು ಏನರ ಇದ್ರೆ ಪವಾಡಗಳಿದ್ರೆ ಕೆತ್ತೇವಿ.
ಹ್ಞೂ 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 ಹ್ಞೂ
ಸ್ವಾಮಿಗಳು ಮಾಡಿದ ಪವಾಡಗಳು ಅವ್ರ ಕಡೆಯಿಂದ ಇಷ್ಟೇ ತೊಗೋತೇವೆ, ಕೆತ್ತೇವೆ ಎಲ್ಲ ಮಾಡ್ತೇವೆ.
ಹಾಂ ಹಾಂ ಹಾಂ
ಆ ಹಳೆವು ಏನರ ಇಷ್ಟೇ ಇದ್ರೆ ನಾವು ಹೋಗಿ ಕೇಳ್ತೇವೆ, ಇದು ಕೆತ್ತಬೇಕಾದ್ರೆ.
ಹಾಂ ಹಾಂ ಹಾಂ
ಒಬ್ಬರು ಗುರುಗಳದಾರ, ಒಬ್ಬರು ಗುರು ಅದಾನ ಅಂದ್ರೆ ಅವ ಹಿಂದೆ ಹೆಸರು ಗಳಿಸಿಕೊಂಡಿರ್ತಾನೆ ಏನೋ ಪವಾಡ ಮಾಡಿ, ಅಂಥವ್ರ ಪವಾಡನ
ಹ್ಞೂ ಹ್ಞೂ ಹ್ಞೂ
ಕೆತ್ತೇವೆ ನಾವು.
ಹ್ಞೂ ಹ್ಞೂ
ಅವನು ಎಲ್ಲಿಯಾದ್ರೂ ಹುಡುಕಿ ಒಟ್ಟು ತರಿಸಿಕೊಂಡು ಕೆತ್ತೇವೆ. ಈಗ ಒಬ್ಬ ಗುರುಗಳು ಮೂರು ತೇರು ಮಾಡ್ಯಾರ ನಾವು.
ಹಾಂ ಹಾಂ
ಅವರು ಏಳ್ನೂರ ಎಪ್ಪತ್ತೈದು ವರ್ಷ ಬಾಳ್ಯಾರ.
ಹಾಂ ಹಾಂ ಹಾಂ
ಅವರು ಒಂದೊಂದು ಕಡೆಗೆ ಒಂದೊಂದು ಹೆಸರು ಇಟ್ಟುಕೊಂಡಾರ. ಅಡವ್ಯಾಗಿದ್ರೆ ಅಡವೇಶ್ವರ ಅಂತಾರೆ,
ಹಾಂ ಹಾಂ ಹಾಂ
ಸ್ಮಶಾನದಾಗ ಕುಂತಿದ್ರೆ ಬೂದೀಶ್ವರ ಅಂತ ಇಟ್ಕೊಂಡಾರ.
ಹಾಂ ಹಾಂ
ಹಿಂಗೆ ಈಗ ಅಲ್ಲೇ ಮುಧೋಳದಾಗ ಒಂದು ಕೆಲಸ ಮಾಡಿದ್ವಿ, ಬಸವರಾಜ ಹೊರಟ್ಟಿಯವರ
ಹಾಂ
ಅದು ಊರದು,
ಹಾಂ ಹಾಂ
ಖುದ್ದು ಊರು, ಅಲ್ಲೇ ಅಡವೇಶ್ವರ ಅಂತೇಳಿ.
ಹಾಂ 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 ರೀ.
ಅವರು ಎಲ್ಲಿ ಹೋದ್ರೂ ಅವ್ರ ಫೋಟೋ ಸಿಕ್ಕಿಲ್ಲ, ಯಾವ ಫೋಟೋದಾಗ ಮೂಡಿಲ್ಲ ಅವ್ರು.
ಹ್ಞೂ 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 ಹ್ಞೂ
ಇಲ್ಲಿ ಬೆಂತೂರಾಗ ಒಬ್ಬ ರೈತ ಹಂಗಾರೆ ಫೋಟೋ ಸ್ವಾಮಿಗಳು ನಿಂದಿರಿಸಿ ಫೋಟೋ ತೆಗೆಸ್ಕೊಂಡ್ರೆ ಬಸವಣ್ಣನ ಸಲುವಾಗಿ ಸ್ವಾಮಿಗಳು ಬರ್ತಾರಂತ ನಿಲ್ಲಿಸಿದ್ರೆ, ಬಸವಣ್ಣ ನಿಲ್ಲಿಸಿದ್ರೆ ಅವ ಹಗ್ಗ ಹಿಡ್ಕೊಂಡಿನ ಮಟ್ಟ ಆಟ ಅವನ ಕೈನೂ ಕಂಡಿಲ್ಲ, ಅವನು ಕಂಡಿಲ್ಲ, ಬಸವಣ್ಣ ಬಂದವ.
ಹ್ಞೂ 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 ಹಾಂ ಹಾಂ ಹಾಂ
ಇಂಥ ಪವಾಡ ಪುರುಷ ಅವ. ಅವಾಗ ಅಲ್ಲಿ ಬುಕ್ ಕೊಟ್ರು ನಮಗೆ ಅವರು.
ಹಾಂ ರೀ.
ಅವ್ರದ್ದು ಮೂಲ ಮಠ ಗೋಕಾಕ್ ತಾಲೂಕು ಅದು ಐತ್ರಿಪ್ಪ, ಅದು ಗೋಕಾಕ್ ತಾಲೂಕು ಒಂದು ಹಳ್ಳಿ, ಹಾಂ ಹಾಂ ಅಂಕಲಿ
ಹ್ಞೂ
ಅಂಕಲಿ ಅವನು ಖುದ್ದು ಮಠ ಅದು.
ಹ್ಞೂ
ಅವರು ಚಿಕ್ಕವರಿದ್ದಾಗನ
ಹ್ಞೂ
ನಡ್ಕೋತ ಹೋಗಿ ಉಳವಿಗೆ ಹೋಗ್ಯಾರ.
ಹ್ಞೂ
ಅವ್ರಿಗೆ ಗೊತ್ತಿತ್ತಂತ ಚನ್ನಬಸವಣ್ಣವ್ರಿಗೆ, ಇಂಥ ಒಬ್ಬ ವ್ಯಕ್ತಿ ಬರ್ತಾನ, ನಾವು ಹೋಗೋದ್ರೊಳಗೆ ಬರ್ತಾನಂತೆ.
ಹಾಂ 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 ಹ್ಞೂ ಹಾಂ ಹಾಂ
ಅವತ್ತ ಹೊಂಟ ತಯಾರಾಗಿದ್ದರಂತ ಅವ್ರು ಕೈಲಾಸಕ್ಕೆ.
ಹಾಂ ಹಾಂ
ಇವು ದೂರಿಂದ ಬರೋದು ನೋಡಿ ಇವನ್ನ ನಿಂತು ಇವಾಗ ಆಶೀರ್ವಾದ ಮಾಡಿ ಇವಾಗೊಂದು ಪತ್ರ ಕೊಟ್ಟು ಹೋಗ್ಯಾರ.
ಅದ್ರಾಗ ಏಳ್ನೂರ ಎಪ್ಪತ್ತೈದು ವರ್ಷ ಬಾಳ್ತಿ ನೀ ಪವಾಡ ಪುರುಷಕ್ಕೆ ಅಂತ ಹೇಳುವ್ಯಾರ ಅವ್ರ.
ಹ್ಞೂ ಹ್ಞೂ
ಅವ್ರ ಬುಕ್ ಅವಾಗ ಸಿಕ್ಕೈತಿ ನಮಗೆ.
ಹ್ಞೂ
ಮೂರನೇ ತೇರು ಮಾಡುವಾಗ ಬುಕ್ ಸಿಕ್ಕೈತೆ ಒಂದು.
ಹಾಂ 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 ಹಾಂ
ಅದ್ರಾಗ ಪವಾಡ ಗಿಡ ಕೆತ್ತಿದ್ವಿ ನಾವು. ನಾವು ಕಡೆಗೆ ಬಂದು ಕಾಲು ಕೊಟ್ರು ಅವ್ರು ಒಂದು ತಿಂಗಳದಾಗ.
ಹಾಂ ಹಾಂ ಹಾಂ
ಇದು ಓದಿ ಪವಾಡ ಕೆತ್ತಿರತ್ತಿ.
ಅದ್ರೊಳಗೆ ಲಿಪಿ ಬರ್ದಂಗೆ ನೀವು ಬರ್ದಿರಿ ಕಟ್ಟಿಗೆ ಒಳಗನ.
ಹಾಂ, ಅಲ್ಲ ಕೆತ್ತನೆ ಮಾಡೋದು.
ಹಾಂ
ಅಜ್ಜಾರ್ ಮೂರ್ತಿ ಅಂತೂ ಗೊತ್ತೈತಿ.
ಹಾಂ
ಮುಂದೆ ಏನು ಪವಾಡ ಮಾಡ್ಯಾರ ಅವಕ್ಕೆ ಎಷ್ಟು ಗೊಂಬೆ ಬೇಕು ಅವ್ನು ಮಾಡ್ಕೊಳ್ಳೋದು ನಾವು ಕಾಲ್ಪನಿಕ.
ಹ್ಞೂ.